ಕಾರಣ ಇಲ್ಲದೆ ಇಬ್ಬರು ಮೀಟ್ ಮಾಡೋಕ್ಕಾಗಲ್ಲ, ಕಾರಣ ಇಲ್ಲದೆ ಒಂದು ಸಂಘಟನೆಯೂ ಆಗಲ್ಲ. ಈ ಕಾರಣ ಏನು ಅಂತ ನಾವು ಹುಡುಕೋಕೆ ಹೋಗಿದ್ರೆ ಮಾತ್ರನೇ ನಮಗೆ ಆ ಇನ್ನರ್ ಡೀಪ್ ಮೀನಿಂಗ್ ಅನ್ನೋದು ಗೊತ್ತಾಗುತ್ತೆ. ಇವಾಗ ಸುಮ್ಮನೆ ಸುಮ್ಮನೆ ಎಲ್ಲರೂ ಹುಡ್ತಾ ಸುಮ್ಮನೆ ಸುಮ್ಮನೆ ಎಲ್ಲ ವಿಷಯಗಳು ಆಗಲ್ಲ. ಒಂದು ಸೋಲ್ ಬರಬೇಕು ಅಂದರೆ ಸೋಲ್ಗೆ ಒಂದು ಕಾಂಟ್ರಾಕ್ಟ್ ಇರಬೇಕು. ಅಂದರೆ ಕಾರಣ ಲೋಕಗಳು ಅಂತಾರೆ, ಕಾಸಲ್ ಬಾಡಿ, ಒಂದು ಕಾಸ್.
ಓಕೆ.
ನಾವೊಂದು ಹೋಟೆಲ್ಗೆ ಹೋಗ್ತಾ ಇದ್ದೊಂದು ಒಂದು ಕಾರಣ ಇದೆ, ಒಂದು ಕಾಫಿಯೋ ಇಡ್ಲಿಯೋ ಉಪ್ಪಿಟ್ಟೋ ತಿನ್ನೋಕೆ ಹೋಗ್ತಾ ಇದ್ವಿ. ಒಬ್ಬರ ಹತ್ರ ನಾವು ಹೋಗ್ತಾ ಇದ್ವಿ, ಅವ್ರ ಅಪಾಯಿಂಟ್ಮೆಂಟ್ ಕೊಡ್ತಾ ಇದ್ದೆ ಅಂದ್ರೆ ಒಂದು ಕಾರಣ ಇದೆ. ನೋಡಿ, ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಕಾರಣ ಇದ್ದರೆ ಒಂದು ಆತ್ಮ ಹುಟ್ಟಬೇಕಂದ್ರೆ ಕಾರಣ ಇರಲ್ವಾ?
ಓಕೆ.
ಖಂಡಿತವಾಗಿ ಇದೆ. ಇಲ್ಲಾಂದರೆ ಇದು ಬರೀ ಒಂದು ಥಿಯರಿ ಥರ ಇರುತ್ತೆ. ಸೊ ಒಂದು ಸೋಲು ಹುಟ್ಟಬೇಕು ಅಂದರೆ ಎಲ್ಲಿ ಹುಟ್ಟಬೇಕು? ಒಂದು ಫ್ಯಾಮಿಲಿ, ಆ ಫ್ಯಾಮಿಲಿ ಜೊತೆ ಒಂದು ಕಾಂಟ್ರಾಕ್ಟ್ ಇರಬೇಕು. ನಮ್ಮ ಲೈಫಲ್ಲಿ ನೀವೇ ಹೇಳಿದ್ರಿ, ಒಂದು 30 ಜನ ಇದ್ದಾರೆ, 40 ಜನ ಇದ್ದಾರೆ, ಎಷ್ಟೋ ಜನ. ಕೆಲವೊಬ್ಬರ ಹತ್ರ ನಾವು ಆ ಕ್ಲೋಸ್ನೆಸ್ ಇರುತ್ತೆ, ಅಂದರೆ ಆ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ, ಎನರ್ಜಿ ಮ್ಯಾಚ್ ಆಗುತ್ತೆ. ಕೆಲವೊಬ್ಬರು ನಮ್ಗೆ ಇಷ್ಟ ಇಲ್ಲ ಅಂದ್ರೂ ನಮ್ಮ ಲೈಫಲ್ಲಿ ಇರ್ತಾರೆ, ತುಂಬ ಪಾಠಗಳು ಕೊಡ್ತಾರೆ. ದೂರ ಹೋಗ್ಬೇಕು ಅಂತ ಅನಿಸ್ತದ, ಆದ್ರೂ ಆಗಲ್ಲ, ಬಿಟ್ಟು ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಒಂದು ಕಾರಣದಿಂದಾನೇ ಹುಡ್ತಾ ಇದೆ. ಆ ಕಾರಣ ಹಿಂದೆ ಒಂದು ಕರ್ಮ ಇರ್ಬೋದು, ಇಲ್ಲಾಂದರೆ ಒಂದು ಪಾಠ ಇರ್ಬೋದು.
ಓಕೆ.